ನಮಸ್ಕಾರ ವೀಕ್ಷಕರೇ, Bharathi Aduge Maneಗೆ ಸ್ವಾಗತ. ಇವತ್ತು ನಾನು ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಹಾಕಿ ಉಪ್ಪಿನಕಾಯಿ ಮಾಡೋದು ತೋರಿಸ್ಕೊಡ್ತೀನಿ. ಕೆಲವರಿಗೆ ಉಪ್ಪಿನಕಾಯಿ ತಿನ್ಬೇಕಂದ್ರೆ ಬಿ ಪಿ ಜಾಸ್ತಿ ಆಗುತ್ತೆ, ಸೊ ಏನೇನೋ ಭಯ ಇರುತ್ತೆ ತಿನ್ನಕ್ಕೆ. ಉಪ್ಪಿನಕಾಯಿ ತಿನ್ಬೇಕು ಇಷ್ಟ ಆಗುತ್ತೆ, ಯಾರಿಗಿಷ್ಟ ಆಗಲ್ಲ. ಸೊ ತಿನ್ನಕ್ಕಂತೂ ಇಷ್ಟ ಆಗುತ್ತೆ, ತಿನ್ಬೇಕಂದ್ರೆ ಭಯನೂ ಆಗುತ್ತೆ, ಬಿ ಪಿ ಎಲ್ಲಿ ಜಾಸ್ತಿ ಆಗುತ್ತೋ ಅಂತ. ಸೊ ನಾವು ಈ ರೀತಿ ನಾವು ಮನೆಯಲ್ಲೇ ಮಾಡ್ಕೊಂಡು ಅನ್ನದ ಜೊತೆ ನೆಂಚ್ಕೊಂಡು ತಿನ್ಬೋದು, ಅನ್ನಕ್ಕೆ ಕಲಸ್ಕೊಂಡು ತಿನ್ಬೋದು, ಸ್ವಲ್ಪ ಚಪಾತಿಗೂ ನಾವು ರೋಲ್ ಮಾಡಿ ಸಹ ನಾವು ತಿನ್ಬೋದು. ಇದನ್ನ ಹೇಗ್ ಮಾಡೋದನ್ನ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಾಗಿ ನಾನು ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಬೆಳ್ಳುಳ್ಳಿ ನಮ್ಮ ಇಷ್ಟ, ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕೋಬಹುದು. ಒಂದು ಹಿಡಿ ಅಷ್ಟು ತಗೊಂಡು ಹಾಕ್ತಾ ಇದ್ದೀನಿ. ಸೊ ಇದನ್ನ ನಾವು ಸಣ್ಣದಾಗಿ ಹೆಚ್ಕೋಬೇಕು. ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಕಡಾಯಲ್ಲಿ ಎಣ್ಣೆ ಹಾಕೋಬೇಕು, ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಎಣ್ಣೆಯಲ್ಲಿ ನಾವು ಇದನ್ನ ಬೇಯಿಸ್ಕೋಬೇಕಾಗತ್ತೆ. ಈಗ ನಾನು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಇದನ್ನ ನಾವು ಚೆನ್ನಾಗಿ ಎಣ್ಣೆಯಲ್ಲಿ ನಾವು ಚೆನ್ನಾಗಿ ಬಾಡಿಸ್ಕೋಬೇಕು. ಇದು ಕೆಂಪು ಬಣ್ಣ ಬರೋವರೆಗೂ ನಾವು ಇದನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಈ ರೀತಿ ಕೆಂಪು ಬಣ್ಣ ಬರಬೇಕು. ಇದಕ್ಕೆ ನಾನು ಒಂದ್ ಎರಡು ಈರುಳ್ಳಿ ಅಷ್ಟು ಹಾಕೋತಾ ಇದ್ದೀನಿ. ಈರುಳ್ಳಿ ಸಹ ನಾವು ಕೆಂಪು ಬಣ್ಣ ಬರೋವರೆಗೂ ನಾವು ಇದನ್ನ ಹುರ್ಕೋಬೇಕು. ಈ ರೀತಿ ಚೆನ್ನಾಗಿ ನಾವು ಎಣ್ಣೆಯಲ್ಲಿ ಹುರ್ಕೋಬೇಕು. ಈಗ ಸ್ವಲ್ಪ ಅರಿಶಿನ ಹಾಕೋಬೇಕು, ಮತ್ತೆ ಖಾರದ ಪುಡಿ, ನಮ್ಗೆ ಖಾರ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕೋಬಹುದು. ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಎಣ್ಣೆಯಲ್ಲೇ ಚೆನ್ನಾಗಿ ಹುರ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ನಾವು ಹುರ್ಕೋಬೇಕು. ಕಮ್ಮಿ ಉರಿ ಇರ್ಬೇಕು, ಸೀದೋಗ್ಬಾರ್ದು, ಕಮ್ಮಿ ಉರಿ ಇರ್ಬೇಕು. ಚೆನ್ನಾಗಿ ಎಣ್ಣೆಯಲ್ಲಿ ನಾವು ಈ ರೀತಿ ಹುರ್ಕೋಬೇಕು. ಈಗ ಹುಣಸೆ ಹಣ್ಣು ನಾನು ಬಿಸಿನೀರ್ಗೆ ಹಾಕೊಂಡು ನೆನೆಸಿಟ್ಟಿದ್ದೆ. ಈಗ ಇದನ್ನ ಕಿವುಚಿ ಈ ರೀತಿ ಗಟ್ಟಿಯಾಗಿ ನಾನು ತೆಗ್ ರಸ ತೆಕ್ಕೊಂಡಿದ್ದೀನಿ. ಈಗ ಹುಣಸೆಹಣ್ಣು ರಸ ಹಾಕೋತಾ ಇದ್ದೀನಿ. ಈಗ ಇದು ಸಹ ಹಸಿ ವಾಸನೆ ಹೋಗೋವರೆಗೂ ನಾವು ಇದನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು, ಬಾಡಿಸ್ಕೋಬೇಕು. ಈ ರೀತಿ ಎಣ್ಣೆ ಬಿಟ್ಕೋತಾ ಹೋಗ್ಬೇಕು. ಮತ್ತೆ ನಾವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರ್ಬೇಕು. ಸ್ವಲ್ಪನೂ ನೀರ್ ಇಲ್ದೆ, ನಾವು ನೀರ್ ಹಾಕಿಲ್ಲ, ಈ ಏನು ಹುಣಸೆಹಣ್ಣು ಕಿವುಚಿ ಹಾಕಿರ್ತೀವಿ ಅದ್ರ ರಸ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದ್ ಬಿಡ್ಬೇಕು. ಇದನ್ನ ನಾವು ಒಂದ್ ತಿಂಗ್ಳು ಇಟ್ರು ಏನು ಆಗಲ್ಲ, ಕೆಡಲ್ಲ. ಈ ರೀತಿ ಎಣ್ಣೆ ಬಿಟ್ಕೋತಾ ಹೋಗುತ್ತೆ. ಮತ್ತೆ ನಾವು ಚೆನ್ನಾಗಿ ಇದನ್ನ ಕಲಸಿ ಕಲಸಿ ನಾವು ಕುದಿಸ್ಕೋಬೇಕು.
ನೀರಿನ ಅಂಶ ಎಲ್ಲ ಒಣಗಬೇಕು. ಈ ಸೌಂಡ್ ಬರ್ತಾ ಇದೆಯಲ್ಲ ಸುರು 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 ಅಂತ, ಆ ಸೌಂಡ್ ಹೋಗೋವರೆಗೂ ನಾವು ಇದನ್ನ ಬಾಡಿಸ್ಕೋಬೇಕು. ಈಗ ನೀರೆಲ್ಲ ಎಲ್ಲ ಹೀರ್ಕೊಂಡಿದೆ, ಚೆನ್ನಾಗಿ ಕುದಿಸ್ಕೊಂಡು ಬರೀ ಎಣ್ಣೆನೇ ಇದೆ. ಈಗ ಈ ರೀತಿ ನಾವು ಕುದಿಸ್ಕೋಬೇಕು ಚೆನ್ನಾಗಿ. ಈಗ ಇದು ರೆಡಿ ಆಗಿದೆ, ಡಿಶ್ ಔಟ್ ಮಾಡ್ಕೊಳ್ಳೋಣ. ಇದು ತುಂಬಾ ಈಸಿ ಆಗುತ್ತೆ. ಬೆಳ್ಳುಳ್ಳಿ ಹಾಕಿ ಇರೋದ್ರಿಂದ ಕೊಲೆಸ್ಟ್ರಾಲ್ ಕೂಡ ನಮಗೆ ಕಮ್ಮಿ ಆಗುತ್ತೆ, ಒಳ್ಳೆ ಹೆಲ್ದಿ ಇದು. ಸೊ ಯಾರಾದ್ರೂ ಗೆಸ್ಟ್ ಬಂದಾಗ ಕೂಡ ಈ ರೀತಿ ಮಾಡಿಕೊಟ್ರೆ ಅವ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಈ ರೀತಿ ನಾವು ಉಪ್ಪಿನಕಾಯಿ ಥರ ನಾವು ಪಕ್ಕದಲ್ಲಿ ಇಟ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇದನ್ನ ನೆನ್ಸ್ಕೊಂಡು ನೆನ್ಸ್ಕೊಂಡು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅನ್ನಕ್ಕೂ ಸಹ ಈ ರೀತಿ ನಾವು ಕಲಸ್ಕೊಂಡು ತಿಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ ಹೇಗಿದೆ, ತುಂಬಾನೇ ಟೇಸ್ಟಿಯಾಗಿರುತ್ತೆ, ಹುಳಿ ಹುಳಿಯಾಗಿ. ನಾವು ಇದಕ್ಕೆ ಏನು ಫ್ಲೇವರ್ ಹಾಕಿಲ್ಲ, ಗರಂ ಮಸಾಲ ಹಾಕಿಲ್ಲ, ಜೀರಿಗೆ ಪೌಡರ್ ಹಾಕಿಲ್ಲ, ಏನಿಲ್ಲ, ಬರೀ ಬೆಳ್ಳುಳ್ಳಿ ಈರುಳ್ಳಿ ಫ್ಲೇವರೇ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಸೊ ಈ ರೀತಿ ಬಿಸಿ ಬಿಸಿ ಅನ್ನಕ್ಕೂ ಕಲ್ಸ್ಕೊಂಡು ತಿನ್ಬೋದು ನಾವು, ಅಥವಾ ಆ ಊಟದ ಜೊತೆ ಸಹ ಈ ರೀತಿ ನಾವು ಪಕ್ಕದಲ್ಲಿ ಇಟ್ಕೊಂಡು ನೆನ್ಸ್ಕೊಂಡು ಕೂಡ ನಾವು ತಿನ್ಬೋದು. ಸೊ ನೋಡೋದಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಆರೇ ಸಾಮಗ್ರಿಗಳು ನಾವು ಹಾಕೊಂಡು ಮಾಡಿರೋದು ತುಂಬಾನೇ ಚೆನ್ನಾಗಿರುತ್ತೆ. ನಮಗೆ ಉಪ್ಪಿನಕಾಯಿ ಜೊತೆ ಬೆ- ಸಹ ಉಪ್ಪಿನಕಾಯಿ ತಗೋಬಹುದು, ಇಲ್ಲ ಅನ್ನಕ್ಕೆ ಬೇಕಾದ್ರೂ ಕಲ್ಸ್ಕೊಂಡು ತಿನ್ಬೋದು, ಅಥವಾ ಚಪಾತಿ ಜೊತೆ ಸಹ ನಾವು ರೋಲ್ ಮಾಡಿ ಅಥವಾ ಜೊತೆ ಚಪಾತಿ ಜೊತೆ ಹಂಚ್ಕೊಂಡು ಕೂಡ ತಿನ್ಬೋದು. ಇದನ್ನ ನೀವು ಟ್ರೈ ಮಾಡಿ. ಯಾಕಂದ್ರೆ ನಾವು ಬೆಳ್ಳುಳ್ಳಿ ಹಾಕಿರೋದ್ರಿಂದ ಡಯಾಬಿಟಿಕ್ಸ್ ಅವ್ರಿಗೂ ಒಳ್ಳೇದು, ಮತ್ತೆ ಕೊಲೆಸ್ಟ್ರಾಲ್ ಇರೋರ್ಗೂ ಒಳ್ಳೇದು, ಎಲ್ಲದಕ್ಕೂ ಹೆಲ್ದಿ ಅಂತ ಹೇಳ್ಬೋದು ಈ ತೊಕ್ಕು. ಸೊ ಇದನ್ನ ನೀವು ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ. ನನ್ನ ರೆಸಿಪಿ ಹೀಗೆ ನೋಡಿದೆ.